Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಜೋರಾಯಿತು ಸಿಎಂ ಬದಲಾವಣೆಯ ಚರ್ಚೆ. ನಿನ್ನೆ ರಾತ್ರಿ ಜಮೀರ್ ನಿವಾಸದಲ್ಲಿ ಅಹಿಂದ ನಾಯಕರುಗಳು ಸಭೆ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ, BK Hariprasad meeting ಅನ್ನ ಮಾಡಿರೋದು. ಮೂವರು ನಾಯಕರ ನಡುವೆ ನಡೆದಂತ ಆ ಚರ್ಚೆ ಏನಿರಬಹುದು ಅನ್ನುವುದು ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಅಹಿಂದ ನಾಯಕನ ಬೆನ್ನಿಗೆ ನಿಲ್ಲುವಂತ ನಿರ್ಧಾರಕ್ಕೆ ಬಂದಿರಬಹುದಾ? ಸಿದ್ದರಾಮಯ್ಯ ಪರ ಬಲವಾಗಿ ನಿಲ್ಲುವ ಬಗ್ಗೆ ಪರಸ್ಪರ ಚರ್ಚೆಗಳಾಗಿರಬಹುದಾ ಅನ್ನುವಂಥ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇದೆ. ನೋಡಿ, ಸಿಎಂ ಕಡೆಯವರು ಒಂದ್ ಕಡೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಡಿನ್ನರ್ಗೆ ಅಂತ ಸೇರಿ ಚರ್ಚೆ ಮಾಡ್ತಾ ಇದ್ದಾರೆ. DCM ಕಡೆಯವರು ಇನ್ನೊಂದು ಕಡೆಯಲ್ಲಿ ದೆಹಲಿಗೆ ಮ್ಯಾರಥಾನ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಏನ್ ಚರ್ಚೆ ಮಾಡಿರ್ಬೋದು ಅಂತ ನಿನ್ನೆ ಸಿಎಂರನ್ನ ಜಮೀರ್ ಅವರು ಭೇಟಿಯಾಗಿದ್ರು ಅನ್ನುವಂಥ ಚರ್ಚೆ ಆಗಿತ್ತು. ಕೆಲವು ನಾಯಕರುಗಳು ಭೇಟಿಯಾಗಿದ್ದಾರೆ ಸಿಎಂರನ್ನ ಅಂತ. ಆ ಸಂದರ್ಭದಲ್ಲಿ ಸಿಎಂ ಯಾವಾಗ ಬೇಕಾದ್ರೂ ನಾವು ದೆಹಲಿಗೆ ಹೋಗ್ಬೇಕಾಗಬಹುದು, ಎಲ್ಲರೂ ಒಗ್ಗಟ್ಟಾಗಿರಿ ಅಂತ ಹೇಳಿದ್ದಾರೆ ಅಂತ. ಸೊ ಅದೇ ವಿಚಾರವನ್ನ ಇಲ್ಲಿ ಪ್ರಸ್ತಾಪಿಸಿರ್ಬೋದಾ? ಅಹಿಂದ ನಾಯಕರುಗಳು ನಾವು ಯಾವ ರೀತಿಯಾಗಿ ಸಿಎಂ ಬೆನ್ನಿಗೆ ನಿಂತ್ಕೊಳ್ಬೇಕು, ಸಿಎಂ ಜೊತೆಗಿರಬೇಕು, ಸಿಎಂಎ 5 ವರ್ಷ ಸಂಪೂರ್ಣವಾಗಿ ಸರ್ಕಾರವನ್ನು ಮುನ್ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಏನೆಲ್ಲ ಪ್ರಯತ್ನಗಳನ್ನು ಪಡಬೇಕಾಗತ್ತೆ, ಯಾರ ಮೇಲೆ ಒತ್ತಡ ಹೇರಬೇಕು, ಯಾರ ಜೊತೆಗೆ ಚರ್ಚೆ ಮಾಡಬೇಕು, ಈ ವಿಚಾರಗಳ ಬಗ್ಗೆ ಚರ್ಚಿಸಿ ಪ್ರಸ್ತಾಪಿಸಿರಬಹುದಾದ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಒಟ್ಟಲ್ಲಿ ನಾಯಕರುಗಳು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಾ ಇರೋದು, ರೌಂಡ್ ಟೇಬಲ್ ಮೀಟಿಂಗ್ ಮಾಡ್ತಾ ಇರೋದು, ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾ ಇರೋದು, ಇದನ್ನು ಗಮನಿಸ್ತಾ ಇದ್ರೆ ಯಾವುದೋ ಒಂದು ಬೆಳವಣಿಗೆ ಖಂಡಿತವಾಗಿಯೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಯಾಕಂದ್ರೆ ಸಿಎಂ ಆಪ್ತರೆಲ್ಲರೂ ಒಗ್ಗೂಡ್ತಾ ಇದ್ದಾರೆ. ಕೆಲವರು ಮನೇಲಿ ಊಟಕ್ಕೆ ಅಂತ ಸೇರ್ತಾ ಇದ್ದೀವಿ, ನಾವು ಊಟಕ್ಕೆ ಸೇರಬಾರ್ದಾ, ತಿಂಡಿಗೆ ಸೇರಬಾರ್ದಾ ಅಂತ ಹೇಳ್ತಾ ಹೇಳ್ತಾರೆ ಮಾತುಕತೆಗಳನ್ನು ನಡೆಸ್ತಾ ಇದ್ದಾರೆ. ಈಗ ಸದ್ಯದ ಪರಿಸ್ಥಿತಿಯನ್ನು ನೋಡಿದಾಗ ಸಿಎಂ ಹೇಳ್ತಿರೋದು ಒಂದೇ ಸ್ಟೇಟ್ಮೆಂಟ್, 5 ವರ್ಷ ನಾನೇ ಸಿಎಂ, ಮುಂದಿನ ಬಜೆಟು ನಾನೇ ಮಂಡನೆ ಮಾಡ್ತೀನಿ ಅಂತ. ಅಂದರೆ ಇದೆಲ್ಲವೂ ಕೂಡ ಆಪ್ತರೇ ಹೇಳಿಸ್ತಾ ಇದ್ದಾರಾ? ನೀವು ಹೋದಲ್ಲಿ ಬಂದಲ್ಲಿ ಇದನ್ನು ಹೇಳಬೇಕು, ನೀವೇ ಸಿಎಂ ಅನ್ನೋದನ್ನು ಹೇಳಬೇಕು ಅಂತ ಹೇಳಿಸ್ತಾ ಇದ್ದಾರಾ? ಅಥವಾ ಸಿದ್ದರಾಮಯ್ಯನವರೇ ನಾನು ಹಿಂಗೆ ಹೇಳ್ತೀನಿ, ನೀವೆಲ್ಲರೂ ನನ್ನ ಬೆನ್ನಿಗೆ ನಿಲ್ಲಬೇಕು ಅಂತ ಹೇಳ್ತಾ ಇದ್ದಾರಾ? ಗೊತ್ತಿಲ್ಲ. ಇನ್ನೊಂದು ಕಡೆಯಲ್ಲಿ DK brothers ತಮ್ಮದೇ ಪ್ರಯತ್ನ ನಡೆಸ್ತಾ ಇದ್ದಾರೆ. DK Suresh ಅವ್ರು ಹೇಳ್ತಾ ಇದ್ರು, ಸಿಎಂ ಏನು ಮಾತು ಕೊಟ್ಟಿದ್ದಾರೋ ಆ ಮಾತಿಗೆ ಬದ್ಧವಾಗಿ ಇರ್ತಾರೆ, ಅವ್ರ ಮಾತು ತಪ್ಪಲ್ಲ ಅಂತ. ಏನು ಮಾತು ಕೊಟ್ಟಿರ್ಬೋದು ಸಿದ್ದರಾಮಯ್ಯನವರು? ಆ ಮಾತು ತಪ್ಪುವ ಕೆಲಸವನ್ನು ಈಗ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು. ಒಟ್ಟಿನಲ್ಲಿ ಬಣ ಬಡಿದಾಟ ಈಗ ಹಾದಿರಂಪ ಬೀದಿರಂಪ ಆಗ್ತಾ ಇದೆ. ಕೆಲವು ದಿನಗಳ ಹಿಂದೆ ಬಿಜೆಪಿಯಲ್ಲಿ ಇದೇ ಥರದ ಒಂದು ಪರಿಸ್ಥಿತಿ ಇತ್ತು. ವಿಜಯೇಂದ್ರ ಅವ್ರ ಪರವಾಗಿ ಒಂದು ಸ್ವಲ್ಪ ಮಂದಿ, ಯತ್ನಾಳ್ ಅವರ ಪರವಾಗಿ ಒಂದು ಸ್ವಲ್ಪ ಮಂದಿ, ಅವ್ರು ಮೀಟಿಂಗ್ ಮಾಡಿದ್ರು ಅಂತ ಇವರು, ಇವ್ರು ಮೀಟಿಂಗ್ ಮಾಡಿದ್ರು ಅಂತ ಅವರು ಅಂತ. ಆದರೆ ಬಹುಮತ ಬಂದು ಸರ್ಕಾರ ರಚನೆಯಾಗಿ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ನಲ್ಲೂ ಕೂಡ ಈ ರೀತಿಯಾಗಿ ಮೀಟಿಂಗ್ ನಡೀತಾ ಇರೋದು. ಅದು ಕೂಡ ಎಲ್ಲ ಹಿರಿಯ ನಾಯಕರೇ, ಎಲ್ಲರೂ ಕೂಡ ಅನುಭವಿಗಳು, ಹಿರಿಯ ನಾಯಕರು. ನಾವು ಈ ಥರ ಮಾಡಿದ್ರೆ ಏನಾಗತ್ತೆ, ಏನು ಮೆಸೇಜ್ ಪಾಸ್ ಆಗತ್ತೆ, ಎಷ್ಟು ಮಟ್ಟಿಗೆ ಅದು ಡ್ಯಾಮೇಜ್ ಆಗುತ್ತೆ, ಇದರ ಅರಿವಂತೂ ಖಂಡಿತವಾಗಿ ಎಲ್ರಿಗೂ ಇದೆ. ಇಂಥವ್ರೇನೆ ಈ ರೀತಿಯಾದಂಥ ಮೀಟಿಂಗ್ಗಳನ್ನು ಮಾಡ್ತಾ ಇರೋದು. ಹೈಕಮಾಂಡ್ ನಾಯಕರು ಬಹಿರಂಗವಾಗಿ ಏನೂ ಚರ್ಚಿಸಬೇಡಿ, ಬಹಿರಂಗವಾಗಿ ಏನೂ ಮಾತಾಡಬೇಡಿ, ಸುಮ್ಮನಿರಿ ಅಂತ ಹೇಳಿದ್ರು ಕೇಳದೆ ಇರೋದು ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳಿಗೆ, ಕುತೂಹಲಕ್ಕೆ ಕಾರಣವಾಗ್ತದೆ. ನೋಡಿ, ನೀವು ಸಿಎಂ ಟೀಮಲ್ಲಿ ನೋಡ್ತಾ ಇದ್ದೀರಲ್ಲ, ಸಿಎಂ ಟೀಮ್ನಲ್ಲಿ ಎಲ್ಲ ಹಿರಿಯ ನಾಯಕರೇ ಇರೋದು. ಯಾಕೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿಲ್ವಾ ಈ ಥರ ನಾವು ಮೀಟಿಂಗನ್ನು ಮಾಡೋದು, ಪ್ರತ್ಯೇಕವಾಗಿ ಸೇರೋದು ಏನು ಮೆಸೇಜ್ ಪಾಸ್ ಆಗುತ್ತೆ ಅಂತ? ಜಮೀರ್ ಅವ್ರಿಗೆ ಗೊತ್ತಿಲ್ವಾ? ಮಹಾದೇವಪ್ಪನವ್ರಿಗೆ ಗೊತ್ತಿಲ್ವಾ? ಪರಮೇಶ್ವರ್ ಅವ್ರಿಗೆ ಗೊತ್ತಿಲ್ವಾ? ದಿನೇಶ್ ಗುಂಡೂರಾವ್ ಅವ್ರಿಗೆ ಗೊತ್ತಿಲ್ಲ? ಕೃಷ್ಣ ಬೈರೇಗೌಡ ಅವ್ರಿಗೆ ಗೊತ್ತಿಲ್ವಾ ಏನು ಮೆಸೇಜ್ ಪಾಸ್ ಆಗುತ್ತೆ, ಯಾವ ಸಂದೇಶ ರವಾನೆ ಆಗತ್ತೆ, ನಾವು ಪ್ರತ್ಯೇಕವಾದಂಥ ಮೀಟಿಂಗ್ಗಳನ್ನು ಮಾಡೋದು, ಹಠಕ್ಕೆ ಹಿಡಿಯೋದು, ಅದು ಪಕ್ಷದ ಮೇಲೆ ಯಾವ ರೀತಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ, ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿಲ್ವಾ? ಗೊತ್ತಿದ್ದೂ ಸೇರ್ತಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರವನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನ ಪ್ರಯತ್ನವೋ, ಅಥವಾ ನಾವು ಇಲ್ದಿದ್ರೂ ಪರವಾಗಿಲ್ಲ ಡಿ.ಕೆ. ಶಿವಕುಮಾರ್ ಅವರು ಮಾತ್ರ ಸಿಎಂ ಆಗಬಾರ್ದು ಅನ್ನುವಂಥದ್ದು ಏನಿರಬಹುದು ಅನ್ನುವಂಥ ಪ್ರಶ್ನೆ ಹುಟ್ಟಾಕ್ತಾ ಇದೆ. ಇದೀಗ ನಿನ್ನೆ ನಡೆದಂಥ ಮೀಟಿಂಗ್ ಮೊನ್ನೆ ಎಲ್ಲ ಸತೀಶ್ ಜಾರಕಿಹೊಳಿ ಅವ್ರ ನಿವಾಸದಲ್ಲಾಗಿತ್ತು. ಸಿಎಂ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು, ಚರ್ಚೆಗಳನ್ನು ಮಾಡಿದ್ರು. ಅಲ್ಲಿ ಸಿಎಂ ಏನು ನಿರ್ದೇಶನ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಒಟ್ಟೊಟ್ಟಿಗೆ ಇವರೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ, ಪ್ರತ್ಯೇಕವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇದೀಗ ಜಮೀರ್ ನಿವಾಸದಲ್ಲೂ ಕೂಡ ಮೀಟಿಂಗನ್ನು ಮಾಡಲಾಗಿದೆ.